ಹೇಳಿ ಸರ್, ಏನು?
ನಮಸ್ಕಾರ, ನಾನು ಆನೇಕಲ್ ದೊಡ್ಡ ಅಂತೇಳಿ, ಹಾಸನ್ ಯೂನಿವರ್ಸಿಟಿಯ ಸಿಂಡಿಕೇಟ್ ಮೆಂಬರ್ ಸರ್. ನಾನು ಕಳೆದ 8 ತಿಂಗಳಿಂದ ಇಲ್ಲಿ ಸಿಂಡಿಕೇಟ್ ಮೆಂಬರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನನ್ನು ರಾಜ್ಯಪಾಲರ ನೇಮಕ ಆಗಿರ್ತಕ್ಕಂಥ ಸಿಂಡಿಕೇಟ್ ಮೆಂಬರ್ ನಾನು. ನಾವು ಇಬ್ಬರು ಸಿಂಡಿಕೇಟ್ ಸದಸ್ಯರಿದ್ದರು. ಇನ್ನೊಬ್ಬರು ನಿಶ್ಚಲ್ ಗೌಡ ಅಂತ ಒಬ್ಬರು, ನಾನು ಆನೇಕಲ್ ದೊಡ್ಡ ಅಂತ ಒಬ್ಬರು. ಈಗ ಹಾಸನ್ ಯೂನಿವರ್ಸಿಟಿ ಪ್ರಾರಂಭ ಆಗಿ 2 ವರ್ಷಗಳು ಕಳೆದಿದೆ. ಇಲ್ಲಿನ 2 ವರ್ಷಗಳಲ್ಲಿ ನಾನೊಂದು 3 ಮೀಟಿಂಗ್ಗಳಲ್ಲಿ ನಾನು ಅಟೆಂಡ್ ಮಾಡಿದ್ದೀನಿ. ಇಲ್ಲಿರ್ತಕ್ಕಂಥ ಅನೇಕ ಲೋಪದೋಷಗಳನ್ನು ಸರಿಪಡಿಸ್ಕೋಬೇಕು ಅಂತೇಳಿ ಅನೇಕ ಬಾರಿ ಸಿಂಡಿಕೇಟ್ ಸಭೆಗಳಲ್ಲಿ ಅವ್ರಿಗೆ ನಾವು ಪ್ರಸ್ತಾವನೆ ಮಾಡಿ ಯಾವ್ಯಾವ ವಿಚಾರಗಳನ್ನು ಇಲ್ಲಿ ಕಾನೂನಿನ ವ್ಯಾಪ್ತಿಯ ಹೊರಗಡೆ ಇದ್ದಾರೆ, ಆ ಎಲ್ಲವನ್ನು ಕಾನೂನಿನ ಒಳಗೊಂಡಂತೆ ಕೆಲಸ ಮಾಡಬೇಕು ಅಂತೇಳಿ ಸಿಂಡಿಕೇಟ್ ಸಭೆಗಳಲ್ಲಿ ಪ್ರತಿ ಸಾರಿ ಹೇಳಿದ್ರೂ ಸಹ ಅವರು ಯಾವುದೇ ರೀತಿಯಾದಂಥ ತಿದ್ದುಕೊಳ್ಳದೆ ಅನೇಕ ಸರ್ಕಾರಿ ಲೋಪಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಒಂದು 7 ದಿವಸಕ್ಕೆ ಮೊದಲು ನಮಗೆ ಅಜೆಂಡಾ ಕೊಡಬೇಕು. ಏನು ಸಿಂಡಿಕೇಟ್ ಸಭೆಯಲ್ಲಿ ಯಾವ್ಯಾವ ವಿಚಾರಗಳನ್ನ ಚರ್ಚೆಗೆ ಬರುತ್ತೆ ಅದನ್ನೆಲ್ಲನೂ 7 ಡೇಸ್ ಬಿಫೋರ್ ಅಜೆಂಡಾ ಕೊಡಬೇಕು. ಅಜೆಂಡಾನೂ ಕೊಟ್ಟಿಲ್ಲ. ಏಕಾಏಕಿ ಒಂದು 3 ಗಂಟೆಗೆ, ಅಂದರೆ ಒಂದು 12 ಅವರ್ಸ್ ಬಿಫೋರು ನೀವು ಸಭೆಯನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀರಂದರೆ ನಿಮ್ಗೆ ಏನು ಉದ್ದೇಶ ಇದೆ ಅನ್ನೋದು ನಮ್ಗೆ ಅರ್ಥ ಆಗಬೇಕಾಗಿದೆ. ಇದು ಜನವರಿ 18ನೇ ತಾರೀಕು ಸಭೆಯನ್ನು ಮೀಟಿಂಗ್ ಕರೆದು ಅವತ್ತು ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ 24ಕ್ಕೆ ಕರೆದು, 24ಕ್ಕೆ ಕರೆದಿರೋದಂತೂ ಅದಾದರೂ 7 ಡೇಸ್ ಬಿಫೋರ್ ಹೇಳಿದ್ರು ಓಕೆ, ಆ ಥರದ್ದು ಆಗ್ತವೆ. ಆದರೆ 24 ಕರೆದಿದ್ದಂಥ ಸಭೆನ ಬರೀ 12 ಅವರ್ಸ್ ಬಿಫೋರ್ ಕ್ಯಾನ್ಸಲ್ ಮಾಡ್ತಾರೆ ಅಂದರೆ ಏನು ಉದ್ದೇಶ ಇರ್ಬೋದು? ಇವ್ರು ಮಾಡಿರ್ತಕ್ಕಂಥ ಆಡಳಿತ ವೈಫಲ್ಯಗಳನ್ನು ನಾವು ಎತ್ತಿ ಹಿಡಿತೀವಿ, ಸಾರ್ವಜನಿಕರ ಮುಂದೆ ತರ್ತೀವಿ ಅಂತೇಳಿ ನಾನು ಅನೇಕ ಬಾರಿ ಎಚ್ಚರಿಸಿದ್ದೆ. ನಾನು VC ಅವ್ರಿಗೆ ಸ್ವತಃ ಅವರ ವಾಟ್ಸಪ್ಗೆ ಮತ್ತು ನಾನು ಕೊರಿಯರ್ ಮುಖಾಂತರ ನಾನು ಒಂದು 10-15 ಪ್ರಶ್ನೆಗಳನ್ನು ಕೇಳಿದ್ದೆ. ಆ ಎಲ್ಲ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡೋಕ್ಕಾಗದೆ ಈ ರೀತಿಯಾಗಿ ಸಭೆಯನ್ನು ಮುಂದೂಡುವಂಥ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಯೂನಿವರ್ಸಿಟಿ ರೂಲ್ಸ್ ಪ್ರಕಾರ 45 ದಿವಸಕ್ಕೊಮ್ಮೆ ಒಂದು ಮೀಟಿಂಗ್ ನಡಿಬೇಕು ಅಂತಿದೆ. ಆದರೆ 3 ತಿಂಗಳಾದರೂ ಸಹ ಇಲ್ಲಿನ ರಿಜಿಸ್ಟ್ರು VC ರವರು ಇದುವರೆಗೂ ಯಾವುದೇ ರೀತಿಯಾದಂಥ ಮೀಟಿಂಗ್ ಮಾಡ್ತಾ ಇಲ್ಲ. ಇದು ಸರ್ಕಾರದ ಕಾನೂನಿಗೆ ಮಾಡಿರ್ತಕ್ಕಂಥ ದ್ರೋಹ. ಅದೆಲ್ಲದರ ಜೊತೆಗೆ ಯಾಕೆ ಇಷ್ಟೊಂದು ಇದೆಲ್ಲ ಆಗಿದೆ ಅಂದರೆ, ನಿಮಗೆಲ್ಲ ಗೊತ್ತಿದೆ, ಪಾರ್ಲಿಮೆಂಟಿಂದ ಹಿಡಿದು ಗ್ರಾಮ ಪಂಚಾಯಿತಿ ತನಕ ಪ್ರಧಾನಮಂತ್ರಿಯವರ ಆದೇಶದ ಮೇರೆಗೆ ಸಂವಿಧಾನ ದಿನಾಚರಣೆ ಮಾಡಬೇಕು ಅಂತಿದೆ. ಒಬ್ಬ ಯೂನಿವರ್ಸಿಟಿಯಲ್ಲಿ ಏನು ಈ ದೇಶದ ಮುಂದಿನ ಪ್ರಜೆಗಳು ಅಂತೇಳಿ ನಾವು ಏನು ಕರಿತಾ ಇದ್ವಿ, ಅವರು ಉದ್ಭವ ಆಗ್ಬೇಕಾಗಿರ್ತಕ್ಕ ಕಡೆ ಇವತ್ತು ಅಂಬೇಡ್ಕರ್ ಬರೆದಂಥ ಸಂವಿಧಾನಕ್ಕೆ ಅಪಮಾನ ಆಗಿದೆ. ಆ ಕಾರಣಕ್ಕೆ ನಾನು ನೋಟಿಸ್ ಕೊಟ್ಟಿದ್ದೀನಿ, ಇದನ್ನು ಸಭೆಯಲ್ಲಿ ತರಬೇಕು, ಚರ್ಚೆ ಆಗಬೇಕು, ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕಾನೂನು ರೀತಿಯಾದಂಥ ಕ್ರಮ ಆಗಬೇಕು ಅಂತೇಳಿ ನಾನು ಕೊಟ್ಟಿದ್ದೀನಿ. ಆ ಕಾನೂನಿನಲ್ಲಿ ಅವರು ಯಾವುದೇ ರೀತಿಯಲ್ಲೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ಸಭೆಯನ್ನು ಮುಂದೂಡಿ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ಸು ಅನ್ನೋ ರೀತಿ ಈ ರಿಜಿಸ್ಟರು ಮತ್ತು VC ವರ್ತಿಸ್ತಾ ಇದ್ದಾರೆ. ಇದು ದುರ್ದೈವ ಕೂಡ. ಇದಷ್ಟೇ ಅಲ್ಲದೆ ನೋಡಿ, ಪ್ರತಿ ವರ್ಷನೂ ಇಲ್ಲಿ ನಮಗೆ ಗೆಸ್ಟ್ ಫ್ಯಾಕಲ್ಟಿಗಳನ್ನ, ಉಪನ್ಯಾಸಕರನ್ನ ಆಯ್ಕೆ ಮಾಡ್ಕೊತಾರೆ. ಅದಕ್ಕೆ ಕಾನೂನಲ್ಲಿ ಒಂದಷ್ಟು ಮಾನದಂಡ ಇದೆ. ಯಾವ್ಯಾವ ನೆಟ್ ಮಾಡಿರ್ತಕ್ಕಂಥವ್ರನ್ನ, PhD ಮಾಡಿರ್ತಕ್ಕಂಥವ್ರನ್ನ, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡ್ಕೋಬೇಕು. ಕೆಲವ್ರಿಗೆ ಇಂಟ್ರ್ಯೂ ಮಾಡಿದ್ದಾರೆ, ಕೆಲವ್ರಿಗೆ ಇಂಟ್ರ್ಯೂನೇ ಮಾಡಿಲ್ಲ, ಕೆಲವ್ರನ್ನ ತಮ್ಮ ಯಾರು ನೆಟ್ ಆಗದಿರತಕ್ಕಂಥವ್ರನ್ನ, ಬೇರೆ ಬೇರೆ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನ, ಈ ರೀತಿಯಾದಂತಹ ಒಂದು ಸ್ವಜನ ಪಕ್ಷಪಾತ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಮ್ಮ.